ನಮಸ್ಕಾರ, ನಾನು ಇಂದು ಭಗವದ್ಗೀತೆಯ ಮೊದಲ ಅಧ್ಯಾಯದ ಹದಿಮೂರನೇ ಶ್ಲೋಕವನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುತ್ತೇನೆ. ಈ ಶ್ಲೋಕದಲ್ಲಿ ಯುದ್ಧ ಪ್ರಾರಂಭವಾಗುವ ಭಯಾನಕ ವಾತಾವರಣವನ್ನು ಸಂಜಯನು ವಿವರಿಸುತ್ತಾನೆ. ಸಂಸ್ಕೃತದಲ್ಲಿ ಶ್ಲೋಕ: ತತಃ ಶಂಖಾಶ್ಚ ಭೇರ್ಯಶ್ಚ ಪಣವಾನಕ ಗೋಮುಖಃ ಸಹಸೈವಾಭ್ಯಹನ್ಯಂತ ಸ ಶಬ್ದಸ್ತುಂಬಯನ್ನಭಃ. ಈ ಶ್ಲೋಕದಲ್ಲಿ ಇಲ್ಲಿ ಯುದ್ಧದ ಆರಂಭಿಕ ಕ್ಷಣವನ್ನು ಚಿತ್ರಿಸಲಾಗಿದೆ. ಕೌರವರ ಸೇನೆಗೆ ಉತ್ತೇಜನ ನೀಡಲು ಎಲ್ಲಾ ವಾದ್ಯಗಳು ಏಕಕಾಲದಲ್ಲಿ ಭಾರಿಯಾಗಿ ಮೊಳಗುತ್ತವೆ. ಇದು ಕೇವಲ ಸಂಗೀತವಲ್ಲ, ಅದು ಶಕ್ತಿ, ಭಯ, ಉತ್ಸಾಹವನ್ನು ತೋರಿಸುವ ಸಂಕೇತ. ಯೋಧರ ಮನಸ್ಸಿನಲ್ಲಿ ಉತ್ಸಾಹ ಹುಟ್ಟಿಸುವ ಜೊತೆಗೆ ಎದುರಾಳಿ ಪಾಳೆಯದ ಮನಸ್ಸಿಗೆ ಭಯ ತುಂಬುವ ಉದ್ದೇಶ. ದೈನಂದಿನ ಜೀವನದಲ್ಲಿ ಇದು ಹೇಗೆ ನಮಗೆ ಅನ್ವಯವಾಗುತ್ತದೆ ಅಂದರೆ, ಜೀವನದಲ್ಲಿ ದೊಡ್ಡ ಕಾರ್ಯವನ್ನು ಆರಂಭಿಸುವಾಗ ನಮ್ಮ ಆತ್ಮವಿಶ್ವಾಸವನ್ನು ತೋರಿಸಬೇಕು. ಧ್ವನಿ, ಧೈರ್ಯ, ಶಕ್ತಿ ಇವು ಇತರರಿಗೆ ಪ್ರೇರಣೆಯಾಗಬೇಕು. ಹೀಗಾಗಿ ಈ ಶ್ಲೋಕ ಕೇವಲ ಯುದ್ಧದ ಗದ್ದಲವಲ್ಲ, ಅದು ನಾಯಕತ್ವದ ಶಕ್ತಿ. ಮುಂದಿನ ಶ್ಲೋಕದಲ್ಲಿ ಇನ್ನೂ ಆಳವಾದ ಅರ್ಥವನ್ನು ನೋಡೋಣ. ಧನ್ಯವಾದಗಳು.